Savi Kannada Hoysala ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸ. ಪದಗಳ ಅರ್ಥ: ಪ್ರಾಂಗಣ, ಅಂಗಣ, ನಿರ್ಮಾಣ, ಸೃಷ್ಟಿ, ರಚನೆ, ಅಪೂರ್ವ, ವಿಶೇಷ ಅಥವಾ ಹಿಂದಿಲ್ಲದ, ನಯನ, ಕಣ್ಣು, ಮನೋಹರ, ಆಕರ್ಷಣೀಯವಾದಂತಹದ್ದು. ಹಾಗೆಯೇ ಲಾಂಛನ ಅಂದರೆ ಗುರುತು, ಚಿಹ್ನೆ ಅಂದರೆ ಗುರುತು, ಲಾಂಛನ ಅಂದರೆ ಗುರುತು, ಮುದ್ರೆ, ಚಿಹ್ನೆ ಹೀಗೆ ಕರೀತಾರೆ. ಆರ್ಭಟಿಸು ಅಂದರೆ ಗಟ್ಟಿಯಾಗಿ ಕೂಗು, ಅಬ್ಬರಿಸು, ಆಹಾರು ಅಥವಾ ಬೆಚ್ಚಿ ಬೀಳು. ದೊರೆ ಅಂದರೆ ರಾಜ ಅಥವಾ ಅರಸ, ಪ್ರಸಿದ್ಧ ಅಂದರೆ ಕೀರ್ತಿ ಅಥವಾ ಖ್ಯಾತ, ತೊಳೆ ಅಂದರೆ ಮರದ ದಿಮ್ಮಿ, ಹೊಯ್ ಅಂದರೆ ಒಡೆ, ಮನೆಸು ಅಂದರೆ ಸೋಲಿಸು ಅಂತ ಅರ್ಥ. ಪ್ರಶ್ನೋತ್ತರ. ಒಂದನೇ ಪ್ರಶ್ನೆ, ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಉತ್ತರ, ಬೇಲೂರಿನಲ್ಲಿರುವ ದೇವಾಲಯ ಚನ್ನಕೇಶವ ದೇವಾಲಯ. ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಉತ್ತರ, ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿ ಇದೆ. ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದಂತಹ ಬಾಲಕ ಯಾರು? ಉತ್ತರ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದಂತಹ ಬಾಲಕ ಸಳ. ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಉತ್ತರ, ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಕೊಂದ ಘಟನೆಯನ್ನು ತಿಳಿಸುತ್ತದೆ. ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು? ಉತ್ತರ, ಸಳನಿಗೆ ಹೊಯ್ಸಳ ಎಂದು ಜೈನ ಗುರುಗಳು ಹೇಳಿದರು. ಆರನೇದು, ಚೆನ್ನಕೇಶವ ದೇವಾಲಯವನ್ನು ಯಾರು ಕಟ್ಟಿಸಿದರು? ಉತ್ತರ, ಚೆನ್ನಕೇಶವ ದೇವಾಲಯವನ್ನು ದೊರೆ ವಿಷ್ಣುವರ್ಧನನು ಕಟ್ಟಿಸಿದನು. ನೆಕ್ಸ್ಟು ಎರಡು ಮೂರು ವಾಕ್ಯ. ಒಂದನೆಯ ಪ್ರಶ್ನೆ, ಸಳನು ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು? ಉತ್ತರ, ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬರಲು ಕಾರಣ ಗುರುಗಳ ಆದೇಶದಂತೆ ಸಳನು ಹುಲಿಯನ್ನು ಕೊಂದು ಹೊಯ್ಸಳ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದರಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂತು. ಎರಡನೇ ಪ್ರಶ್ನೆ, ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಉತ್ತರ, ಸಳನು ಗುರುಗಳ ಆದೇಶದಂತೆ ಹುಲಿಯೊಡನೆ ಹೋರಾಡಿ ಕೊಂದು ಹಾಕಿದನು. ಅವನ ಬುದ್ಧಿವಂತಿಕೆ, ಸಾಹಸವನ್ನು ಮೆಚ್ಚಿ ಅವನನ್ನು ದೊರೆ ಎಂದು ಒಪ್ಪಿಕೊಂಡರು. ವೈಸ ಮೂರನೇ ಪ್ರಶ್ನೆ, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವ್ಯಾವು? ಉತ್ತರ, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಹಳೇಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು. ನೆಕ್ಸ್ಟು, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಗುರು ಒಂದನೇ ಪ್ರಶ್ನೆ, ಗುರುಗಳೇ ಅಲ್ಲಿ ಕಾಣುತ್ತಿರುವ ಊರು ಯಾವುದು? ಯಾರು ಹೇಳಿದರು? ವರುಣ. ಯಾರಿಗೆ ಹೇಳಿದರು? ಗುರುಗಳಿಗೆ. ಎರಡನೇ ಪ್ರಶ್ನೆ, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಯಾರು ಹೇಳಿದರು? ಗುರುಗಳು. ಯಾರಿಗೆ ಹೇಳಿದರು? ಗ್ರಾಮದ ಜನರಿಗೆ. ಮೂರನೇ ಪ್ರಶ್ನೆ, ಬಳೆ ಸಳ ಒಳ್ಳೆಯ ಕೆಲಸ ಮಾಡಿದೆ. ಯಾರು ಹೇಳಿದರು? ಗ್ರಾಮದ ಜನರಿಗೆ. ಗ್ರಾಮದ ಜನರು ಹೇಳಿದ್ದು. ಯಾರಿಗೆ ಹೇಳಿದ್ದು? ಸಳನಿಗೆ.
ನೆಕ್ಸ್ಟ್ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಈ ದೇವಾಲಯವು ನಿರ್ಮಾಣವಾಗಿದೆ ನಕ್ಷತ್ರಾಕಾರದ ಜಗಲಿಯ ಮೇಲೆ. ಸರಿಯಾದಂತಹ ವಾಕ್ಯ, ಈ ದೇವಾಲಯವು ನಕ್ಷತ್ರಾಕಾರದ ಜಗುಲಿಯ ಮೇಲೆ ನಿರ್ಮಾಣವಾಗಿದೆ. ಎರಡನೇ ಪ್ರಶ್ನೆ, ರಕ್ಷಣೆಗೆ ನಿಂತನು ಗುರುಗಳ ಸಳನು. ಉತ್ತರ, ಸಳನು ಗುರುಗಳ ರಕ್ಷಣೆಗೆ ನಿಂತನು. ಮೂರನೇ ಪ್ರಶ್ನೆ, ಹುಲಿಯನ್ನು ಕೊಂದ ಸುದ್ದಿ ಸಳನು ಸಳನು ಹರಡಿತು ಗ್ರಾಮದಲ್ಲೆಲ್ಲ. ಸರಿಯಾದ ವಾಕ್ಯ, ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, ಸಳನು ಹುಲಿಯನ್ನು ಕಂಡು ಹೆದರಿದನು. ತಪ್ಪು. ಎರಡು, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದನು. ತಪ್ಪು. ಬೇಲೂರಿನಲ್ಲಿರುವುದು ಚೆನ್ನಕೇಶವ ದೇವಾಲಯ. ಸರಿ. ನಾಲ್ಕು, ಗುರುಗಳು ಹುಲಿಯನ್ನು ಕೊಂದರು. ತಪ್ಪು. ಭಾಷಾ ಚಟುವಟಿಕೆ ಮಾದರಿ, ಹಣ ಪ್ಲಸ್ ವಂತ ಹಣವಂತ. ಸರಿಯಾದ ಧೈರ್ಯ ಪ್ಲಸ್ ವಂತ ಧೈರ್ಯವಂತ, ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ, ಗುಣ ಪ್ಲಸ್ ವಂತ ಗುಣವಂತ, ಶೀಲ ಪ್ಲಸ್ ವಂತ ಶೀಲವಂತ, ಛಲ ಪ್ಲಸ್ ವಂತ ಛಲವಂತ.